ಒಬ್ಬನು ಕ್ರಿಸ್ತನಲ್ಲಾದರೆ ಅವನು ನೂತನ ಸೃಷ್ಟಿ. ಈ ನೂತನ ಸೃಷ್ಟಿಯಾಗಿರುವಂಥವರು ಮಾಡಬೇಕಾದ ಅನೇಕ ಕಾರ್ಯಗಳಿವೆ. ದೇವರವರಿಂದ ಅನೇಕ ವಿಷಯಗಳನ್ನ ಎದುರು ನೋಡುತ್ತಾರೆ. ಅದರಲ್ಲಿ ಒಂದು ಎಫೆಸ ಎರಡು ಹತ್ತನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ನಾವು ಆತನ ನಿರ್ಮಾಣ ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿಯೇ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟೆವು ಎಂಬುದಾಗಿ. ಅಂದ್ರೆ ನಮ್ಮ ಜೀವಿತದ ಮೂಲಕ ನಾವು ಸತ್ಕಾರ್ಯಗಳನ್ನ ಮಾಡಬೇಕು, ಉಪಕಾರಗಳನ್ನ ಮಾಡಬೇಕು, ಅತಿಥಿ ಸತ್ಕಾರಗಳನ್ನ ಮಾಡಬೇಕು, ಮತ್ತೊಬ್ಬರಿಗೆ ಆಶೀರ್ವಾದವಾಗಿ ಜೀವಿಸಬೇಕು. ಇದುವೇ ಕ್ರೈಸ್ತ ಜೀವಿತ. ಇದುವೇ ಯೇಸುಕ್ರಿಸ್ತನ ಜೀವಿತದ ಮೂಲಕವಾಗಿಯೂ ನಾವು ಕಲಿತುಕೊಳ್ಳುವಂತ ಒಂದು ಮುಖ್ಯವಾದ ಕಾರ್ಯ. ಆದ್ದರಿಂದ ಸತ್ಕಾರ್ಯಗಳನ್ನ ಮಾಡುತ್ತಾ ಜೀವಿಸಿ, ಸತ್ಕಾರ್ಯಗಳನ್ನ ಮಾಡುವುದರಲ್ಲಿ ಬೇಸರಗೊಳ್ಳದೆ ಜೀವಿಸಿ. ನಿಶ್ಚಯವಾಗಿ ನೀವು ನೂತನ ಸೃಷ್ಟಿಯಾಗಿರುವಂಥ ಪ್ರತಿಫಲವನ್ನ ಜೀವಿತದಲ್ಲಿ ಕಾಣುತ್ತೀರಾ. ಕರ್ತನು ನಿಮ್ಮನ್ನು ವಿಶೇಷವಾಗಿ ಆಶೀರ್ವದಿಸಿ ಘನಪಡಿಸುತ್ತಾನೆ.